ಹಾಯ್ ಎಲ್ಲರಿಗೂ, welcome to ಕಿರುತೆರೆ ಕುಟುಂಬ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ amruthadhare ಪ್ರೊಮೋದಲ್ಲಿ ಏನಾಯಿತು ನೋಡೋಣ. ಶಕುಂತಲಾ ಭೂಮಿಕಾ ಹತ್ತಿರ ಬಂದು, ಭೂಮಿಕಾ ಬೇಜಾರಾಗಿದ್ಯಾ ಅಂತ ಕೇಳ್ತಾಳೆ. ಆಗ ಭೂಮಿಕಾ, ಹೀಗಾಗಿರೋದಕ್ಕೆ ಯಾರಿಂದ ಏನು ಮಾಡೋಕ್ಕಾಗುತ್ತೆ ಅಂತಾಳೆ. ಆಗ ಶಕುಂತಲಾ, ನೀನು ಹೇಳೋ ರಿಯಾಲಿಟಿ ನಮಗೆ ಸಂಬಂಧಪಟ್ಟಿದ್ರೆ ಅಂತ ಕೇಳಿದಾಗ ಭೂಮಿಕಾ, ಏನು ಹೇಳ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ಶಕುಂತಲಾ, ಮನಸ್ಸು ಗಟ್ಟಿ ಮಾಡ್ಕೋ ಭೂಮಿಕಾ, ನಿನ್ನ ಹತ್ರ ಒಂದು ಕಹಿ ಸತ್ಯ ಹೇಳಬೇಕು. ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬಂದ್ರಲ್ಲ, ಪ್ರಾಬ್ಲಮ್ ಇರೋದು ಗೌತಮ್ಗೆ ಅಲ್ಲ, ನಿನಗೆ. ಗೌತಮ್ ನಿನಗೆ ಬೇಜಾರು ಮಾಡಬಾರ್ದು ಅಂತ ಸುಳ್ಳು ಹೇಳ್ದ, ತಗೋ ಈ ರಿಪೋರ್ಟ್ ಅಂತ ಭೂಮಿಕಾಗೆ ರಿಪೋರ್ಟ್ ಕೊಡ್ತಾಳೆ. ರಿಪೋರ್ಟ್ ನೋಡಿದ ಭೂಮಿಕಾಗೆ ಶಾಕ್ ಆಗುತ್ತೆ. ಆಗ ಶಕುಂತಲಾ, ನಿನ್ನ ಕಾರಣಕ್ಕೆ ಗೌತಮ್ ನೋವು ತಿನ್ನೋ ಥರ ಆಗ್ಬಿಟ್ಟಿದೆ, ಯಾರಾದರೂ ಮುಂದೆ ಇನ್ನು ಮಕ್ಕಳ ಇನ್ನೂ ಮಕ್ಕಳಾಗಿಲ್ವಾ ಅಂತ ಕೇಳಿದರೆ ಅವನು ಏನು ಉತ್ತರ ಕೊಡ್ತಾನೆ ಅಂತ ಹೇಳಿ ಹೋಗ್ತಾಳೆ. ಇದನ್ನು ತಿಳಿದ ಭೂಮಿಕಾ ಏನು ಮಾಡ್ತಾಳೆ? ಬೇರೆ ಡಾಕ್ಟರ್ ಹತ್ರ ತೋರಿಸೋ ಮನಸ್ಸು ಮಾಡ್ತಾಳ? ಈ ಕಹಿ ಸತ್ಯ ತಿಳಿದ ಭೂಮಿಕಾ ಮುಂದೆ ಏನು ಮಾಡ್ತಾಳೆ? ಕಾದು ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.